ರಕ್ಷಣೆಯನ್ನು ಮಾಡುವುದಕ್ಕಾಗಿ ಇರ್ತಾರೆ. ಹಾಗಾದ್ರೆ ಅವರನ್ನು ನಾವು ಆ ರೀತಿಯಾಗಿ ಯೋಗ್ಯವಾದ ರೀತಿಯಲ್ಲಿ ನಾವು ಅದರಂತೆ ನಡೆದುಕೊಳ್ಳಬೇಕು ಅಂತ ಈ ರೀತಿಯಾಗಿ ಹೇಳ್ತಾರೆ. ಹಾಗೆ ಲಂಕಿಣಿಯ ಒಂದು ಅನುಜ್ಞೆಯನ್ನ ಪಡೆದುಕೊಂಡೇ ಹನುಮಂತ ದೇವರು ಲಂಕಾಪಟ್ಟಣದೊಳಗೆ ಪ್ರವೇಶವನ್ನು ಮಾಡ್ತಾರೆ. ಮಾರ್ಗಮಾಣೋ ಬಹಿಶ್ಚಾಂತಹ ಸೋಷೋ ಕವಲಿಕಾತಲೆ ದದರ್ಶ ಶೋಷಿತಾ ಮೂಲಸ್ಥಿತ ರಮಾಕೃತಿ. ಏನಾಯ್ತು, ಈ ಒಂದು ಘಟನೆಯನ್ನು ಹೇಳ್ತಾರೆ. ಬಹಳ ಅದ್ಭುತವಾದ ಘಟನೆ ಇದು. ನಿಜವಾಗ್ಲೂ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾದಂತಹ ವಿಚಾರ. ಹನುಮಂತ ದೇವರು ಮಾರ್ಗಮಾಣ ಹುಡುಕ್ತಾ ಇದ್ರಂತೆ, ಸೀತಾದೇವಿಯನ್ನು ಹುಡುಕ್ತಾ ಇದ್ರಂತೆ. ಒಂದು ಅರಮನೆಯನ್ನು ನೋಡ್ತಾರೆ ಅಂತ ಹನುಮಂತ ದೇವರು. ಏನು ಅದ್ಭುತವಾದ ಅರಮನೆ! ನಿಜವಾಗ್ಲೂ ವಾಲ್ಮೀಕಿ ರಾಮಾಯಣದಲ್ಲಿ ಅಥವಾ ಮೂಲ ರಾಮಾಯಣದಲ್ಲಿ, ಸಂಗ್ರಹ ರಾಮಾಯಣದಲ್ಲಿಯೂ ಕೂಡ ಲಂಕಾಪಟ್ಟಣದ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಸ್ವರ್ಗದಲ್ಲಿ ಯಾವ ರೀತಿಯಲ್ಲಿ ಕಂಬಗಳಿಗೆ ಮುತ್ತು, ಹವಳ, ರತ್ನಗಳು, ನವರತ್ನಗಳಿಂದ ಕೂಡಿದ್ದಿರ್ತಾವಲ್ಲ, ಆ ರೀತಿಯಲ್ಲಿ ಇತ್ತಂದ್ರೆ ಲಂಕಾಪಟ್ಟಣ ರಾವಣಂದು ಅಷ್ಟು ಸುಂದರವಾಗಿ ಇತ್ತು ಅಂತ ವರ್ಣನೆಯನ್ನು ಮಾಡ್ತಾರೆ. ಏನ್ ಹೇಳ್ಬೇಕಿಲ್ಲ, ಅಷ್ಟು ಸುಂದರವಾದಂತಹ ಅಂತಹ ಅರಮನೆಯನ್ನು ನೋಡಿದ್ರಂತೆ ಹನುಮಂತ ದೇವರು. ಮಾರ್ಗಮಾಣ ಯಾಕೆ ಹುಡುಕ್ತಾ ಇದ್ದಾರೆ ಸೀತಾದೇವಿಯರನ್ನು. ಅಷ್ಟೇ ಅಲ್ಲ, ಅಲ್ಲಿ ಒಬ್ಬ ಹೆಣ್ಮಗಳು ಕೂತಿದ್ಲಂತೆ. ಹೆಣ್ಮಗಳು ಕೂತಿದ್ಲು, ಅವಳು ಪಾಪ ಅವಳು ಬರೀ ಬೆನ್ನಷ್ಟೇ ಕಾಣಿಸ್ತಾ ಇತ್ತು ಅಂತೆ. ಹನುಮಂತ ದೇವರು ಅನ್ಕೊಂಡ್ರಂತೆ, ಏನಂತ ಅನ್ಕೊಂಡ್ರು, ಬೆನ್ನಷ್ಟೇ ಕಾಣ್ತಾ ಇದೆ, ಇವರೇ ಏನಾದ್ರೂ ಸೀತಾದೇವಿ ಇರಬಹುದಾ ಅಂತ ಅನ್ಕೊಂಡ್ರಂತೆ. ಅವ್ರು ಬೇರೆ ಯಾರು ಅಲ್ಲ, ರಾವಣನ ಪತ್ನಿಯಾದ ಮಂಡೋದರಿ. ಮಂಡೋದರಿಯನ್ನು ನೋಡಿ ಸೀತಾ ಅಂತ ಅಂದುಕೊಂಡ್ರಂತೆ. ನೋಡ್ರಿ, ಮಂಡೋದರಿ ಸಾಧಾರಣ ಅಲ್ಲ. ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಎದ್ದ ಮೇಲೆ ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇ ನಿತ್ಯ ಮಹಾಪಾತಕನಾಶನಂ ಅಂತ ಹೇಳಿ ಮಹಾ ಪತಿವ್ರತ ಶಿರೋಮಣಿಯವಳು ಮಂಡೋದರಿ. ಅಂತಹ ಮಂಡೋದರಿಯಾದ ಪತಿವ್ರತ ಶಿರೋಮಣಿಯಾದಂತಹ ಯಾವ ಮಂಡೋದರಿಯನ್ನ ನೋಡಿ ಸೀತೆ ಅಂತ ಅಂದುಕೊಂಡ್ರಲ್ಲ, ಯಾರು ಹನುಮಂತ ದೇವರು ಅಂದುಕೊಂಡ್ರಲ್ಲ, ಹಾಗಾದ್ರೆ ಇಲ್ಲಿ ಯಾರು ಆಕ್ಷೇಪ ಮಾಡಬೇಡ್ರಿ, ಹನುಮಂತ ದೇವರಿಗೆ ಅಜ್ಞಾನ ಇತ್ತ ಅಂತ ಹೇಳಿ. ಅಜ್ಞಾನ ಅವರಿಗೆ ಇರಲಿಲ್ಲ, ಆದ್ರೆ ಅಂದುಕೊಂಡ್ರಂತೆ ಅವರು. ಸುಮ್ಮನೆ ಅಂದುಕೊಂಡ್ರೆ ಏನಾಗತ್ತೆ ಅಂತ, ಒಬ್ಬ ಸ್ತ್ರೀಯನ್ನ, ಪರ ಸ್ತ್ರೀಯನ್ನ ನನ್ನ ಹೆಂಡತಿ ಅಂತ ಅಂದುಕೊಂಡ್ರೆ ಮಹಾ ಅಪರಾಧ ಇದೆ ಅನ್ನೋದಕ್ಕೆ. ಅದಕ್ಕೆ ಏನ್ ಮಾಡಿದ್ರು ಗೊತ್ತಾ? ಮದರಾಜರು ಹೇಳ್ತಾರಲ್ಲ, ಅಂದುಕೊಂಡ ಮಾತಿಗೆ 6 ಕೋಟಿ ಗೋದಾನ. ಅಷ್ಟು 6 ಕೋಟಿ ಗೋದಾನ ಮಾಡಿದ್ರಂತೆ ಮನಸ್ಸಿನಲ್ಲಿ ಅಂದುಕೊಂಡಿದ್ದಕ್ಕೆ. ಅಂದುಕೊಂಡಿದ್ದು ಅಷ್ಟೇ ಅಲ್ಲ, ಆಮೇಲೆ ಆಡ್ಬಿಟ್ರಂತೆ, ಇವಳು ಸೀತೆನೇ ಇರಬಹುದಾ, ನನ್ನ ತಾಯಿಯಾದ ಸೀತೆನೇ ಇರಬಹುದಾ ಅಂತ ಬಾಯಿಂದ ಅಂದ್ರಂತೆ. ಅದಕ್ಕಾಗಿ ಆಡಿದ ಮಾತಿಗೆ 6 ಕೋಟಿ ಗೋದಾನ.
ಅಂದ್ರೆ ಹನುಮಂತ ದೇವರು ಮನಸ್ಸಾಗ ಅಂದುಕೊಂಡಿದ್ದಕ್ಕೆ 6 ಕೋಟಿ ಗೋದಾನ ಮಾಡಿದ್ರಂತ, ಬಾಯಿಂದ ಅಂದಿದ್ದಕ್ಕೆ 6 ಕೋಟಿ ದಾನ, ಒಟ್ಟು ಎಷ್ಟಾಯ್ತು? 12 ಕೋಟಿ ಗೋದಾನವನ್ನು ಮಾಡ್ಯಾರ. ಒಂದು ಸ್ತ್ರೀಯನ್ನ ಪರಸ್ತ್ರೀ ಅಂತೇಳಿ, ಪರಸ್ತ್ರೀಯನ್ನ ತನ್ನ ತಾಯಿನೋ ಅಥವಾ ಬೇರೆ ಯಾರೋ ತನ್ನವರು ಅಂತ ತಿಳಿದುಕೊಂಡಿದ್ದಕ್ಕೆ ಈಗ ನಾವು ಏನ್ ಮಾಡಿದ್ರೆ ಏನಾಗಬೇಕು? ಪರಸ್ತ್ರೀಯನ್ನೇ ನೋಡಿ ಪರಸ್ತ್ರೀಯಲ್ಲಿ ಮೋಹಿತರಾದವರು ಇನ್ನೇನ್ ಹೇಳಬೇಕು? ಇನ್ನೆಷ್ಟು 6 ಕೋಟಿ ಅಲ್ಲ ನಮ್ದು, ಕೋಟಿ ಕೋಟಿ ಅಂತ ಹೇಳ್ತಾ ಹೋಗಬೇಕು. 6 ಕೋಟಿ ಅನ್ನೋ ಶಬ್ದವೇ ಪ್ರಯೋಗವೇ ಯೋಗ್ಯವಾದದ್ದಲ್ಲ. ಹಾಗಾದ್ರೆ ಅಂದುಕೊಂಡ್ರಂತೆ, ಅಂದುಕೊಂಡಿದ್ದಕ್ಕಾಗಿ ಮಾಡಿದ ಮಾತಿನಿಂದಾಗಿ 12 ಕೋಟಿ ಗೋದಾನವನ್ನು ಮಾಡಿದ್ರು ಅಂತ ಹೇಳ್ತಾರೆ. ಹೀಗಾಗಿ ಆ ಪರಸ್ತ್ರೀಯನ್ನ ಯೋಚನೆ ಮಾಡಬೇಕ, ಮಾತಾಡಬೇಕಾದ್ರೂ ಅಥವಾ ಅವರ ಬಗ್ಗೆ ಯೋಚನೆಯನ್ನು ಮಾಡಬೇಕಾದ್ರೂ ಬಹಳ ಯೋಚನೆ ಮಾಡಿ ಮಾತನಾಡಬೇಕು ಅಂತ ಶಾಸ್ತ್ರ ಹೇಳಿಕೊಡ್ತದೆ. ಅದಕ್ಕಾಗಿ ಹನುಮಂತ ದೇವರು ಮಾಡಿದ್ರೆ ಅಷ್ಟೇ ವಿನಃ ಏನು ಪಾಪ ಇದೆ ಅನ್ನೋದನ್ನು ತೋರಿಸೋದಕ್ಕಾಗಿ ಅಂತ ಈ ರೀತಿಯಾಗಿ ಹೇಳ್ತಾ ಕೊನೆಯಲ್ಲಿ ಶಿಂಶುಪಾ ವೃಕ್ಷವನ್ನು ನೋಡ್ತಾರೆ. ಅಲ್ಲಿ ಶಿಂಶುಪಾ ವೃಕ್ಷದ ಅಶೋಕವನ ಅಂತ ಹೇಳಿ, ಆ ಅಶೋಕವನದಲ್ಲಿ ಶಿಂಶುಪಾ ವೃಕ್ಷದ ಕೆಳಗೆ ಸೀತಾದೇವಿಯರನ್ನ ಕುಳಿತದ್ದನ್ನು ನೋಡ್ತಾರೆ. ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಲಬ್ಧಿತಂ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಶ್ಚ ಸಂವಿದಂ ಅಂತ ಈ ರೀತಿಯಾಗಿ ಹೇಳ್ತಾ ಸೀತಾದೇವಿಯರ ಬಳಿಯಲ್ಲಿ ಹೋಗ್ತಾರೆ ಅಂತೆ ಹನುಮಂತ ದೇವರು. ಹೋದ ತಕ್ಷಣದಲ್ಲಿ ವಿಚಾರವನ್ನು ಮಾಡ್ತಾರಂತೆ ಸೀತಾದೇವಿಯರು, ಯಾರಿವನು ಅಂತ ಹೇಳಿ. ಬಂದದ್ದು ಹನುಮಂತ ದೇವರು, ಆದರೂ ಕೂಡ ಒಮ್ಮಿಂದೊಮ್ಮೆಲೆ ಒಪ್ಕೊಳ್ಳಿಲ್ಲ ಅಂತೆ. ಇವರು ನನ್ನ ರಾಮನ ದೂತರು ಅಂತ ಒಪ್ಕೊಳ್ಳಿಲ್ಲ ಅಂತೆ. ಯಾಕೆ ಗೊತ್ತಾ? ಈಗ ಆಲ್ರೆಡಿ ಅವರೇ 12 ಕೋಟಿ ಗೋದಾನ ಮಾಡಿದ್ದಾರೆ, ಅಂತಹ ಪಾಪ ನನಗೂ ಬರಬಾರದು ಅನ್ನೋದಕ್ಕಾಗಿ ಯಾರು ನೀನು ಅಂತ ಕೇಳ್ತಾರಂತೆ. ಕೊನೆಯದಾಗಿ ನಾನು ರಾಮನ ದೂತ, ನಾನು ಹನುಮಂತ ಅಂತ ನನ್ನನ್ನು ಕರೀತಾರೆ ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ರು. ಯಾಕೆ ಈ ಪ್ರಸಂಗವನ್ನು ಒತ್ತಿ ಒತ್ತಿ ಹೇಳಿದರು ಅಂತಂದ್ರೆ ಅದಕ್ಕೆ ಕಾರಣವನ್ನು ಕೊಡ್ತಾರೆ. ರಾವಣನಿಗೆ ಸೀತೆಯ ಮೇಲೆ ಬಹಳ ಮೋಹಿತನಾಗಿ ಇರ್ತಾನೆ, ಬಹಳ ಅಂದ್ರೆ ಬಹಳ ಮೋಹಿತನಾಗಿ ಇರ್ತಾನೆ. ಹೀಗಾಗಿ ಅವನು ಎಲ್ಲಾ ವೇಷದಲ್ಲೂ ಬಂದು ಹೋಗಿದ್ದ ಅಂತ. ರಾಮನ ವೇಷದಲ್ಲಿ ಬಂದು ಹೋಗಿದ್ದ, ಹನುಮಂತನ ವೇಷದಲ್ಲಿ ಬಂದು ಹೋಗಿದ್ದ, ಯಾರ್ಯಾರಿದ್ದಾರಲ್ಲ ಲಕ್ಷ್ಮಣನ ವೇಷದಲ್ಲಿ, ಭರತ, ಶತ್ರುಘ್ನ ಎಲ್ಲರ ವೇಷದಲ್ಲೂ ಬಂದು ಹೋದ ಅಂತ ರಾವಣ. ಆದರೆ ರಾವಣನನ್ನು ಹೋಗಿ ಕೇಳಿದ್ರಂತೆ, ಯಾಕೆ ನೀನು ಆ ವೇಷವನ್ನ ತೊಟ್ಟು ಹೋಗ್ತಾ ಇದ್ದೀಯ ಅಂತ. ಒಂದು ವೇಳೆ ರಾವಣ ಅಂತ ನಾನು ರಾಕ್ಷಸ ಅಂತ ತಿಳಿದ್ರೆ ನನ್ನನ್ನು ಮೆಚ್ಚದೇ ಇರ್ಬೋದು, ತನ್ನ ಗಂಡನೋ ತನ್ನ ತಮ್ಮನೋ ತನ್ನ ದೂತನೋ ಆ ವೇಷದಲ್ಲಿ ಹೋದ್ರು ಕೂಡ ನನ್ನನ್ನು ಕಂಡು ಹಿಡಿತಾ ಇಲ್ಲ ಅವಳು, ಯಾಕೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಹನುಮಂತ ದೇವರು ಹೋದ ತಕ್ಷಣ ಸರಿಯಾಗಿ ಕಂಡು ಹಿಡಿದ್ಲಂತೆ. ಯಾಕೆ ಕಂಡು ಹಿಡಿದ್ರು ಗೊತ್ತಾ? ನಾವು ಹಿರಿಯರಿಗೆ ನಾವೇನಾದ್ರೂ ಕೊಡ್ಬೇಕಾದ್ರೆ ಗುರುಗಳಿಗೆ ನಾವು ಗುರುದಕ್ಷಿಣೆಯನ್ನು ಏನಾದರೂ ನಾವು ಕೊಡಬೇಕಾದ್ರೆ ಹೇಗೆ ಕೊಡಬೇಕು ಅನ್ನೋ ಒಂದು ನಿಯಮವನ್ನ ಹನುಮಂತ ದೇವರು ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ನನ್ನ ಕಡೆ ಏನೋ ಇದೆ, ಒಂದು 10,000 ರೂಪಾಯಿ, ಇದೊಂದು 25,000 ರೂಪಾಯಿ ಮೊಬೈಲ್ ಇದು, ಇದನ್ನ ನಾನೇನಾದ್ರೂ ಕೊಡೋದಕ್ಕೆ ಅಂತ ಯಾರಿಗಾದ್ರೂ ನನ್ನ ಹಿರಿಯರಿಗೆ ನಾನು ಪ್ರಮೋದಾಚಾರ್ಯ ಕೊಡ್ತೀನಿ ಅಂತ ಅನ್ಕೊಳ್ಳಿ, ಇದು ಅವ್ರಿಗೆ ಕೊಡೋಬೇಕಾದ್ರೆ ಬೇಕಾ? ಅದಕ್ಕೆ ಕೊಡಬೇಕಾದ್ರೆ ನಾನು ಯಾವ ರೀತಿಯಲ್ಲಿ ಕೊಡಬೇಕಂದ್ರೆ ಈ ರೀತಿಯಲ್ಲಿ ಕೊಡಬಾರ್ದಂತೆ, ಮೇಲಿಂದ ಕೊಡಬಾರದಂತೆ. ನನ್ನದೇ ಆಗಿರಲಿ, ನನ್ನ ವಸ್ತುವೇ ಆಗಿರಲಿ, ಆದ್ರೆ ನಾನು ಹಿರಿಯರಿಗೆ ಗುರುಗಳಿಗೆ ನಾನು ಕೊಡಬೇಕಾದರೆ ಯಾವ ರೀತಿಯಲ್ಲಿ ಕೊಡಬೇಕು? ಮೇಲೆತ್ತಿ ಕೊಡಬಾರದು ಅಂತೆ, ಹೀಗೆ ಹಿಡಿದಿರ್ಬೇಕಂತೆ, ಕೆಳಗೆ ಹಿಡಿದಿರ್ಬೇಕಂತೆ. ಗುರುಗಳ ತಾವಾಗಿ ತಾವೇ ಮೇಲಿಂದ ಅವರು ತೆಗೆದುಕೊಳ್ಳಬೇಕಂತೆ. ನಾವು ಕೊಟ್ಟಿದ್ದೇವೆ ಅಂತ ಆಗ್ಬಾರ್ದು, ಅವರು ತೆಗೆದುಕೊಂಡಿದ್ದಾರೆ ಅಂತ ಆಗ್ಬೇಕು. ಅದನ್ನ ರಾವಣ ಮಾಡ್ಲೇ ಇಲ್ಲ ಅಂತೆ. ಏನೇನೋ ತಂದು ಕೊಡೋದಂತೆ, ಸೀತೆಗೆ ತಂದು ಕೊಡೋದಂತೆ, ಲಕ್ಷ್ಮಣ ತಗೊಳ್ಳಿ ಟೀ ಕೊಡ್ತೀನಿ ಅದನ್ನ ಕೊಡ್ತೀನಿ ಅಂತ ಹೇಳಿ. ಅರ್ಥ ಆಗ್ಬೇಕಂತ, ಇವ್ನು ಯಾವನೋ ಮೂರ್ಖ ರಾವಣ ಅಂತ ಹೇಳಿ ಅವನ ಜೊತೆ ಮಾತಾಡ್ಬೇಕಾದ್ರೆ ಹೇಗೆ ಮಾತಾಡ್ತಿದ್ಲು ಗೊತ್ತಾ ಸೀತೆ? ಒಂದು ತೃಣ ಹುಲ್ಲನ್ನ ಮುಂದೆ ಇಟ್ಕೊಂಡು ಮಾತಾಡ್ತಿದ್ಲಂತ. ಅದರ ಅರ್ಥ ಏನು? ನೀನ್ ಇದಕ್ ಸಮಾನ ಅಂತ ಹೇಳಿ ಮಾತಾಡ್ತಾ ಇದ್ದಂತೆ ಸೀತಾದೇವಿ. ಎಂತಹ ಪರಾಕ್ರಮಶಾಲಿಯಾದವಳು ಆ ಸೀತಾದೇವಿ. ಇದಾದ ಮೇಲೆ ಯಾವಾಗ ಹನುಮಂತ ದೇವರ ತಂದು ಅಂಗುಲೀಯವನ್ನ, ರಾಮದೇವರ ಅಂಗುಲೀಯವನ್ನ ತಂದು ಈಗ ಕೆಳಗೆ ಇಟ್ಟು ಕೊಟ್ಟಾಗ ಗೊತ್ತಾಯ್ತಂತೆ ಇವ ರಾಮನ ದೂತ ಅಂತ ನಿಶ್ಚಯವನ್ನ ಮಾಡಿಕೊಂಡಂತೆ. ನೀನೇ ರಾಮನ ದೂತ ಅಂತ ನಿಶ್ಚಯ ಮಾಡಿ ಪ್ರಶಂಸೆಯನ್ನ ಮಾಡ್ತಾಳೆ ಅಂತೆ. ಯಾಕೆ? ಕೊಟ್ಟ ವಿಧಾನ ಆ ರೀತಿಯಲ್ಲಿ ಇತ್ತು, ಆ ಗೌರವ, ಆ ಒಂದು ಭಾವನೆ ಯಾವ ರೀತಿಯಲ್ಲಿ ಇತ್ತು ಅನ್ನೋದನ್ನ ನಿನ್ನೆನೆ ಕೇಳಿದ್ರೆ ಜಟಾಯುವಿನ ಆಭರಣಗಳನ್ನೇನೋ ಕೊಟ್ಟ ಮೇಲೆ ಲಕ್ಷ್ಮಣನಿಗೆ ಕೇಳ್ತಾನೆ ಅಂತೆ, ಈ ಆಭರಣಗಳೇನಾದರೂ ಕೂಡ ಸೀತೆದ ಅಂತ ಕೇಳಿದರೆ ಯಾವುದೂ ನಮಗೆ ಗೊತ್ತಿಲ್ಲ ಅಂತಂದ. ಆದರೆ ಪಾದಗಳಿಗೆ ಹಾಕಿಕೊಂಡಂತಹ ಕಾಲುಗೆಜ್ಜೆ ಮಾತ್ರವೇ ನಮಗೆ ಗೊತ್ತು ಅಂತಿಲ್ಲ. ಅಂದ್ರೆ ಒಬ್ಬ ತಾಯಿಯ ಸಮಾನವಾದವಳನ್ನು ಅಥವಾ ಪರಸ್ತ್ರೀಯನ್ನ ಯಾವ ದೃಷ್ಟಿಯಿಂದ ನೋಡಬೇಕು ಅನ್ನೋದನ್ನ ಲಕ್ಷ್ಮಣನು ತೋರಿಸಿಕೊಟ್ಟ, ಹನುಮಂತ ದೇವರು ತೋರಿಸಿಕೊಟ್ಟಿದ್ದಾರೆ. ಇಂತಹ ಒಂದು ಭಾವನೆ ಇರಬೇಕು ಅನ್ನೋದನ್ನ ನಮಗೆ ತೋರಿಸಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಆಯಿತು. ಇದೆಲ್ಲ ಆದ ಮೇಲೆ ಅವಳು ಆಭರಣಗಳನ್ನು ಕೊಡ್ತಾಳೆ, ಆಭರಣಗಳನ್ನ ಚೂಡಾಮಣಿಯನ್ನ ಕೊಡ್ತಾಳೆ. ಕೊಟ್ಟಾಗ ಹನುಮಂತ ರಾಮದೇವರಿಗೆ ನನ್ನ ಬಗ್ಗೆ ತಿಳಿಸು, ನಾನಿಲ್ಲಿ ಸುಖವಾಗಿ ಇದ್ದೇನೆ ಅಂತ ಹೇಳಿ ತಿಳಿಸು ಅಂತ ಹೇಳಿ. ನೋಡಿ ಎಂತಹ ಕಾರ್ಯ, ದೇವರ ವಿಷಯವನ್ನ ತಂದು ಸೀತೆಗೆ ಮುಟ್ಟಿಸೋದು, ಸೀತೆಯ ವಿಚಾರವನ್ನು ಹೋಗಿ ಶ್ರೀರಾಮಚಂದ್ರ ದೇವರಿಗೆ ಮುಟ್ಟಿಸೋದು ಅಂತಂದು ಎಂತಹ ಮಹತ್ತರವಾದ ಕಾರ್ಯ. ಅದಕ್ಕೆ ಹೇಳಿದ್ರು ಪ್ರಧಾನಾಂಗಂ ಹಿ ಮಾರುತಿ ಅಂತ ಹೇಳಿದ್ರು. ಇಂತಹ ವಾಯುದೇವರು ನಮಸ್ಕಾರವನ್ನು ಮಾಡಿ, ಸೀತೆಗೆ ನಮಸ್ಕಾರವನ್ನು ಮಾಡಿ, ಆಭರಣಗಳನ್ನು ಇಸ್ಕೊಂಡು, ಚೂಡಾಮಣಿಯನ್ನು ಇಸ್ಕೊಂಡು ಅಲ್ಲಿಂದ ತೆರಳುತ್ತಾರೆ. ಹೋಗಬೇಕಾದ ಒಂದು ಸೂಚನೆಯನ್ನ ಕೊಡಬೇಕು ಅಂತ ಯೋಚನೆಯನ್ನು ಮಾಡ್ತಾರೆ. ಏನಾದರೂ ಆಗಲಿ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟು ಹೋಗಬೇಕು ರಾವಣನಿಗೆ ಅಂತ. ಒಂದೇ ಕ್ಷಣದಲ್ಲಿ ಅಶೋಕವನವನ್ನೇ ಸುಟ್ಟು ಬೂದಿಯನ್ನು ಮಾಡ್ತಾರೆ ಅಂತ. ಒಂದೇ ಕ್ಷಣದಲ್ಲಿ ಆ ಒಂದು ವೃಕ್ಷವನ್ನ ಬಿಟ್ಟು, ಯಾವ ಶಿಂಶುಕಾ ವೃಕ್ಷದ ಕೆಳಗೆ ಸೀತೆ ಕುಳಿತಿದ್ದರೋ ಆ ಒಂದು ವೃಕ್ಷವನ್ನ ಬಿಟ್ಟು ಎಲ್ಲವನ್ನು ಸುತ್ತಿ ಬಿಟ್ಟಿದ್ದಾರಂತೆ. ಹಾಗೆ ಇದ್ದು ಬಿದ್ದವರೆಲ್ಲರೂ ಎದ್ದು ಬರ್ತಾರೆ. ಆಗ ಅನೇಕ ರಾಕ್ಷಸರು ಬರ್ತಾರೆ ಅಲ್ಲಿ, ಅನೇಕ ರಾಕ್ಷಸರು ಬರ್ತಾರೆ. ಎಷ್ಟು ರಾಕ್ಷಸರಿದ್ರು ಅಂತ, ಅಶೀತಿ ಕೋಟಿ ಯೂಥ ಪಂಪುರಸ್ತ ರಾಷ್ಟ್ರ ಕಾಯುತಂ ಅನೇಕ ಹೇತಿ ಸಂಕುಲಂ ಕಪೀಂದ್ರ ಮಾವರಣೋದ್ಬಲಂ ಅಂತ. ಅಶೀತಿ ಅಂದ್ರೆ 80 ಕೋಟಿ, 80 ಕೋಟಿ ಜನ ಅಲ್ಲಿ ಇದ್ರಂತೆ. ಎಲ್ಲಿ ರಾವಣನ ಪ್ರೊಟೆಕ್ಷನಿಗಾಗಿ ಅಂತ ಇದ್ದವರು ಎಷ್ಟು ಜನ? 80 ಕೋಟಿ ಜನ, ಅಶೀತಿ ಕೋಟಿ. ಅಷ್ಟೆಲ್ಲಾ ಜನರನ್ನ ಸಂಹಾರವನ್ನು ಮಾಡ್ತಾರೆ ಅಂತ ಯಾರು? ಹನುಮಂತ ದೇವರು. ಅಂದ್ರೆ ಮೂರಂಶದ ಒಂದು ಭಾಗವನ್ನ ಅಲ್ಲಿಯೇ ಹನುಮಂತ ದೇವರು ನಾಶವನ್ನು ಮಾಡಿಬಿಡ್ತಾರೆ. ಇಷ್ಟೆಲ್ಲ ಗೊತ್ತಾದಾಗ ಪುನಶ್ಚ ಮಂತ್ರಿ ಪುತ್ರಕಾನ್ ರಾವಣ ಪ್ರಚೋದಿತ, ಇದು ಯಾವುದೋ ಒಂದು ಕೋತಿ ಬಂದಿದೆ ಅಂತ ಹೇಳಿ ಇದನ್ನೇ ದಾಸರು ಹೇಳ್ತಾರಲ್ಲ, ಕೋತಿ ಬಂದದ ರಾವಣ ನೀ ಕೇಳ ಅಂತ ಹೇಳಿದ ಹಾಗೆ ಒಂದು ಕೋತಿ ಯಾವುದೋ ಬಂದದೆ ಅಂತ ಹೇಳಿದ್ರೆ ಸಾಧಾರಣವಾದ ಕೋತಿನ ಅದು ಇಡೀ ಜಗತ್ತನ್ನೇ ನುಂಗುವಂತಹ ಸಾಮರ್ಥ್ಯವಿರುವ ಅಂಗುಷ್ಠ ಮಾತ್ರಂ ಜಠರೇ ಪ್ರತಿಷ್ಠಿತಂ ಜಾಜ್ವಲ್ಯಮಾನಂ ಮಮ ಜಾತವೇದಸಂ ನಿತ್ಯಂ ಹಿತಂ ವಿಶ್ವದಹಂ ಅಂತ ಹೇಳ್ತಾರೆ. ಅವರ ಸಾಮರ್ಥ್ಯ ಏನು? ಮಧ್ವಾಚಾರ್ಯರು ಹೇಳಿದಂತಹ ಮಾತು, ವಿಶ್ವದಹಂ, ಇಡೀ ಜಗತ್ತನ್ನೇ ಸುಟ್ಟು ಬೂದಿ ಮಾಡುವ ಸಾಮರ್ಥ್ಯ ಆ ಅಗ್ನಿ ಅವರಲ್ಲಿ ಇದೆ ಅಂತ ಹೇಳ್ತಾರೆ. ವಿಶ್ವದಹಂಚ ವಿತ್ತತಂ ವಿಶ್ವೇಶ ಚೇತ ಇದು ಸೋಪ್ರವೀತ್ತದ ಅಂತ ಹೇಳಿದ ಹಾಗೆ ಅಂತಹ ಸಾಮರ್ಥ್ಯವುಳ್ಳಂತಹ ಹನುಮಂತ ದೇವರು ಆ 80 ಕೋಟಿ ಜನರನ್ನು ನಾಶ ಮಾಡಿದ್ದು ಏನು ಇದಲ್ಲ, ರಾವಣನನ್ನೇ ಸಂಹಾರವನ್ನು ಮಾಡಬಹುದಾಗಿತ್ತವರು. ಆದರೆ ವಿಭೀಷಣ ತಡೀತಾರೆ ಅಂತ ಹೇಳ್ತಾರೆ. ಬೇಡ, ಯಾಕೆ ಅಂದ್ರೆ ಇವನಿಗಾಗಿ ನನ್ನ ರಾವಣನಿಗೆ ಕೊಲ್ಲುವುದಕ್ಕೋಸ್ಕರವಾಗಿ ಸಂಕಲ್ಪವನ್ನ ಭಗವಂತನೇ ಮಾಡಿದ್ದಾನೆ, ಅದಕ್ಕಾಗಿ ನೀನು ಮಾಡಬೇಡ. ಆಗ ಒಂದು ಸೂಚನೆಯನ್ನು ಕೊಡ್ತಾರಂತೆ. ಎಲ್ಲ ಅನೇಕ ರಾಕ್ಷಸರು ಬರ್ತಾರೆ. ರಾವಣ ಸದೃಶನಾದಂತಹ ಅಕ್ಷಕುಮಾರ ಬರ್ತಾನೆ ಅಂತೆ. ಅಕ್ಷಕುಮಾರ ಬರ್ತಾನೆ, ಅವನನ್ನು ಕೊಂದು ಹಾಕ್ತಾನೆ. ಮಂತ್ರಿಗಳು ಬರ್ತಾರೆ. ಇದಾದ ಮೇಲೆ ಮುಂದೆ ಇಂದ್ರಜಿತ್ತು ಬರ್ತಾನೆ.
ಆ ಶೋಕ ಸಂತಪ್ತನಾಗಿ ಇಂದ್ರಜಿತ್ತನನ್ನ, ಅಣ್ಣನಾದಂತಹ ಇಂದ್ರಜಿತ್ತನನ್ನ ಕಳಿಸ್ತಾನೆ. ಅವನು ಕೂಡ ಸಾಯ್ತಾನೆ. ಎಲ್ಲರೂ ಸಾಯ್ತಾ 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 ಹೋಗ್ತಾರೆ. ಕೊನೆಗೆ ಇಂದ್ರಜಿತ್ ಏನ್ ಮಾಡ್ತಾನೆ ಅಂದ್ರೆ ಬ್ರಹ್ಮಾಸ್ತ್ರವನ್ನು ಬಿಟ್ಟು ಬಿಟ್ಟಿರ್ತಾರೆ. ಆಗ ಹನುಮಂತ ದೇವರು ಅನ್ಕೊಳ್ತಾರೆ ಅಂತ, ನಾನು ಎಲ್ಲಾ ಇವುಗಳನ್ನು ಕೂಡ ಏನು ಎಲ್ಲದಕ್ಕೂ ನಾನು ಮೀರಿ ನಾನು ಮಾಡಿದ್ದೇನೆ, ಆದ್ರೆ ಬ್ರಹ್ಮದೇವರ ಅಸ್ತ್ರ ಇದು. ಬ್ರಹ್ಮಾಸ್ತ್ರ ಅಂದ್ರೆ ಸಾಧಾರಣವಾದದ್ದಲ್ಲ, ಅದು ಇಂದ್ರಜಿತ್ತಿನಲ್ಲಿ ಇತ್ತು. ಇಂದ್ರನನ್ನೇ ಗೆದ್ದವನು ಅಂತನ್ನುವ ಒಂದು ಪ್ರತೀತಿ ಇದೆ. ಅಂತಹ ಇಂದ್ರಜಿತ್ತು ಬಿಟ್ಟಂತಹ ಬ್ರಹ್ಮಾಸ್ತ್ರಕ್ಕೆ ಇಂದ್ರಜಿತ್ತಿಗೆ ಗೌರವ ಅಲ್ಲ ಇದು, ಇಂದ್ರಜಿತ್ತಿನ ಕೈಯಲ್ಲಿ ಇರುವ ಅಸ್ತ್ರಕ್ಕೆ ಮಹತ್ವ, ಬ್ರಹ್ಮದೇವರ ಅಸ್ತ್ರ ಇದು, ಅದಕ್ಕೆ ನಾನು ಮರ್ಯಾದೆಯನ್ನು ಕೊಡಬೇಕು ಅಂತ ಹೇಳಿದಾಗ ಅದೇ ಕ್ಷಣದಲ್ಲಿ ಶರಣಾಗತಿ, ಅಂದ್ರೆ ಶರಣಾಗತಿ ಅಲ್ಲ ಇದು, ಒಟ್ಟು ಅವನು ಶರಣರಾಗ್ತಾನೆ. ಆದಾಗ ಅಲ್ಲಿ ಅನೇಕ ರೀತಿಯಾದಂತಹ ಪ್ರಶ್ನೆಗಳು ಉದ್ಭವವಾದಾಗ ರಾವಣ ಪ್ರಶ್ನೆಯನ್ನು ಕೇಳುತ್ತಾನೆ. ಕಪೇ ಕುತೋಸಿ ಕಸ್ಯ ವಾ ಕಿಮರ್ಥಮೀದೃಶಂ ಕೃತಂ ಇತೀರಿತಸ್ತ ಚಾವದ ಪ್ರಣಮ್ಯ ರಾಮಮೇಶ್ವರಂ ಅಂತ. ಯಾರು ನೀನು ಅಂತ ಕೇಳ್ತಾನೆ. ಕಪಿಯನ್ನ ಕುರಿತು ಒಂದೇ ಒಂದು ಮಾತನ್ನ ಕೇಳ್ತಾನಂತೆ. ಏನಂತ ಹೇಳಿ, ಹಾಗೆಲ್ಲ ಮಾಡ್ಲಿಕ್ಕೆ ಹೋಗಬೇಡ ನೀನು, ಯಾರು ನೀನು ಕಪಿ, ನೀ ಯಾರು ನೀನು ಅಂತ ಈ ರೀತಿಯಾಗಿ ಕೇಳಿದಾಗ ರಾಮದೇವರ ಹನುಮಂತ ದೇವರು ಹೇಳಿದಂತಹ ಮಾತು ಏನು? ನಾನು ಹನುಮಂತ ಅಂತ ಹೇಳ್ಕೊಳ್ಳಿಲ್ಲ ಅಂತ, ಅಥವಾ ನನ್ನ ಪರಾಕ್ರಮ ಇಷ್ಟು ಇದೆ ಅಂತ ಅನ್ನೋದನ್ನು ಹೇಳಿಕೊಳ್ಳಲಿಲ್ಲ. ಮತ್ತೇನನ್ನು ಹೇಳಿ, ಅವೈಹಿ ದೂತ ಮಾಗತಂ ದುರಂತ ವಿಕ್ರಮಸ್ಯ ರಘುತ್ತಮಸ್ಯ ಮಾರುತಿ ಕುಲಕ್ಷಯೇ ತವೇಶ್ವರಂ ಅಂತ ಹೇಳ್ತಾರೆ. ಏನು ಅದ್ಭುತವಾದಂತಹ ಮಾತು. ನಾನು ಶ್ರೀರಾಮಚಂದ್ರ ದೇವರು, ಜಗದೊಡೆಯನಾದಂತಹ ಶ್ರೀರಾಮಚಂದ್ರ ಇದ್ದಾನಲ್ಲ, ಆ ಶ್ರೀರಾಮಚಂದ್ರ ದೇವರೇ ದೂತ ಅಂತ ನನ್ನನ್ನು ತಿಳಿಯಿರಿ. ರಾಮಚಂದ್ರ ದೇವರ ದೂತ ಅಂತ ನನ್ನನ್ನು ತಿಳಿದರೆ ಮಾತ್ರ ನನಗೆ ಆ ಒಂದು ಇದು ಅಂತೆ. ನಾವೆಲ್ಲ ಹೇಳ್ಕೋಬೇಕಲ್ಲ, ನಾವ್ ಯಾರು ಅಂತ ಕೇಳಿದ್ರೆ ಪರಮ ಪೂಜ್ಯ ಶ್ರೀಪಾದಂಗಳವರ ಶಿಷ್ಯರು ನಾವು, ಸತ್ಯಾರ್ಥತೀರ್ಥ ಶ್ರೀಪಾದಂಗಳವರ ಶಿಷ್ಯರು ಅಂದಾಗ ಅದಕ್ಕೊಂದು ಘನತೆಯೇ ಬೇರೆ ಇರುತ್ತೆ. ನಾನು ಆನಂದ ಅಂತ ಹೇಳಿದ್ರೆ ನನಗೆ ಯಾರೂ ಮಹತ್ವ ಇಲ್ಲ. ಶ್ರೀಪಾದಂಗಳವರು ಪ್ರತಿಷ್ಠಾಪನೆ ಮಾಡಿದಂತಹ ಯಾವ ಸೌರಭ ವಿದ್ಯಾಲಯ ಇದೆಯಲ್ಲ, ಆ ಸೌರಭ ವಿದ್ಯಾಲಯದ ಅಧ್ಯಾಪಕ ಅಂತ ಹೇಳಿ ನಾನು ಒಂದಿಷ್ಟೇನೋ ಜನ ಮರ್ಯಾದೆ ಅಷ್ಟೇ. ನಾನು ಯಾವುದೋ ಒಂದು ಮೂಲೆಯಲ್ಲಿ ಇದ್ದೆ ಅಂತಂದ್ರೆ ನನಗೆ ಯಾರು ಮರ್ಯಾದೆ ಕೊಡ್ತಾರೆ? ನಾವೆಲ್ಲ ಗೋವಾ ಕೊಡಬೇಕು, ಸಾಧ್ಯವೇ ಇಲ್ಲ. ಅದೆಲ್ಲ ಬರ್ತದೆ ಅಂದ್ರೆ ಶ್ರೀಪಾದಂಗಳವರ ಒಂದು ಅನುಗ್ರಹ ಪೋಷಿತವಾಗಿ ಬಂದದ್ದಕ್ಕಾಗಿ ಏನು ಇಷ್ಟೆಲ್ಲ ಸಾಧ್ಯ ಅಂತ ಹೇಳೋದಕ್ಕೆ. ಅದೇ ರೀತಿಯಲ್ಲಿ ಹನುಮಂತ ದೇವರು ಅದೇ ಮಾತನ್ನು ಹೇಳ್ತಾರೆ, ನಾನು ಶ್ರೀರಾಮಚಂದ್ರ ದೇವರ ದೂತ ಅಂತ ನನ್ನನ್ನ ತಿಳಿ, ನಿನ್ನ ಇಡೀ ಕುಲವನ್ನ ನಾಶ ಮಾಡ್ತೇನೆ. ನೀನೇ ಏನಾದರೂ ಕೂಡ ಶರಣರಾಗಿ ಶರಣಾಗತಿಯನ್ನು ಹೊಂದಿ ರಾಮದೇವರ ಪಾದಕ್ಕೆ ಎರಗಿದರೆ ನೀನು ಬದುಕ್ತೀಯ, ಇಲ್ಲ ಅಂದ್ರೆ ನೀನು ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತ ಎಷ್ಟು ಹೇಳಿದ್ರು ಕೂಡ ಕೇಳೋದಿಲ್ಲ. ಹಾಗೆ ಹಾಗಾದ್ರೆ ಏನ್ ಮಾಡಬೇಕು? ಸಿಟ್ಟಿಗೆ ಬರ್ತಾನೆ ರಾವಣ. ಸಿಟ್ಟಿಗೆ ಬಂದು ಬಾಲಕ್ಕೆ ಬೆಂಕಿ ಹಚ್ಚಿರಿ ಅಂತ ಹೇಳ್ತಾನೆ. ಹಚ್ಚಿದಾಗ ಇದ್ದರೆ ಅಲ್ಲಿ ಅಗ್ನಿ ಹತ್ತೋದಿಲ್ಲ ಅಂತೆ, ಹಾರಿ ಹೋಗ್ಬಿಡ್ತದಂತೆ. ಆದರೂ ಕೂಡ ಇವನಿಗೆ ಬುದ್ಧಿಯನ್ನ ಕಲಿಸಬೇಕು ಅಂತ ಹೇಳಿ ಕೆಲವು ನಿಮಿಷಗಳಾದ ನಂತರದಲ್ಲಿ ಬಾಲಕ್ಕೆ ಬೆಂಕಿಯನ್ನು ಹಚ್ಚಿಕೊಂಡಂತೆ ಮಾಡ್ತಾನೆ ಅಂತೆ. ಯಾಕೆ ಅಂತಂದ್ರೆ, ಇಷ್ಟೆಲ್ಲ ದೊಡ್ಡದಾದ ದೇವತಾ ಕಾರ್ಯವನ್ನು ನಾನು ಮಾಡಿದ್ದೇನಲ್ಲ, ಇದನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕಲ್ಲ ಅಂತ ಹೇಳಿ ಆ ಬಾಲಕ್ಕೆ ಹಚ್ಚಿದ ಬೆಂಕಿ, ಇದರಿಂದ ಬೆಂಕಿಯಿಂದ ದೇವರಿಗೆ ಮಂಗಳಾರತಿಯನ್ನು ಮಾಡ್ತಾರಂತೆ ಹನುಮಂತ ದೇವರು. ಯಾವ ಅನುಸಂಧಾನ! ಅದಕ್ಕೆ ನೋಡ್ರಿ, ಅಲ್ಲಿ ಗಂಟೆಯೂ ಕೂಡ ಇತ್ತು ಅಂತ. ಅದಕ್ಕಾಗಿ ಈಗಿರುವ ವ್ಯಾಸರಾಜರ ಪ್ರತಿಷ್ಠಿತ 732 ಪುರಾಣ ದೇವರ ಪ್ರತೀಕದಲ್ಲಿಯೂ ಕೂಡ ನಾವು ಒಂದನ್ನು ನೋಡ್ತೇವೆ. ಏನದು? ಗಂಟೆ ಅಂತೇಳಿ. ಯಾಕೆ ಅಂದ್ರೆ ಆ ಬೆಂಕಿ ಹತ್ತಿದಾಗ ಆ ಗಂಟೆಯಿಂದಾಗಿ ನಾದವನ್ನು ಮಾಡ್ತಾ ಮಂಗಳಾರತಿಯನ್ನು ಮಾಡ್ತಾರಂತೆ. ಆ ಮಂಗಳಾರತಿಯನ್ನು ಮಾಡಿ ಆ ದೇವರಿಗೆ ಸಮರ್ಪಣೆಯನ್ನು ಮಾಡ್ತಾರೆ ಅಂತ ಹೇಳಿ. ಅಷ್ಟಕ್ಕೆ ಬಿಡೋದಿಲ್ಲ, ಇಡೀ ಲಂಕಾಪಟ್ಟಣ ಎಂತಹ ಸುಂದರವಾದಂತಹ ಲಂಕಾಪಟ್ಟಣ ಗೊತ್ತೇನ್ರಿ? ಇಡೀ ಲಂಕಾಪಟ್ಟಣವನ್ನ ದಹನವನ್ನು ಮಾಡಿಬಿಡ್ತಾರೆ, ಸುಟ್ಟು ಬೂದಿಯನ್ನು ಮಾಡ್ತಾರೆ. ಅಲ್ಲಿಯಿಂದ ಒಂದು ಸಂದೇಶವನ್ನ ತೋರಿಸಿದಂತೆ ಅವರಿಗೆ, ನಿನ್ನ ನನ್ನ ಅಂತ್ಯಕ್ಕೆ ಆದಿ ಆಗ್ತಾ ಇದೆ ಅನ್ನೋದನ್ನ ತಿಳಿದುಕೊಂಡು ಆ ಕ್ಷಣದಲ್ಲಿಯೇನೆ ಹಾರಿ ಹೋಗ್ತಾ ಇದ್ದಾರೆ. ಹನುಮಂತ ದೇವರು ಅಲ್ಲಿಂದ ಹಾರಿ ಹೋಗ್ತಾ ಇದ್ದಾರೆ. ಹಾರಿ ಹೋದ ನಂತರದಲ್ಲಿ ಮತ್ತೆ ಯಥಾವಸ್ಥಿತವಾಗಿ ವನಕ್ಕೆ ಬರ್ತಾರೆ. ಬಂದ ನಂತರದಲ್ಲಿ ಏನು ಮಾಡಬೇಕು, ಏನ್ ಮಾಡಬೇಕು ಗೊತ್ತಿಲ್ಲ. ಚೂಡಾಮಣಿಯನ್ನು ತೆಗೆದುಕೊಂಡು ಬಂದಾಗ ಅದ್ಭುತವಾದ ಮಾತನ್ನೇ ಹೇಳ್ತಾರೆ. ರಾಮಂ ಸುರೇಶ್ವರ ನಗಣ್ಯ ಗುಣಾಭಿರಾಮಂ ಸಂಪ್ರಾಪ್ತ ಸರ್ವಗತಿವೀರ ನರೈ ಸಮೇತಃ ಚೂಡಾಮಣಿಂ ಪವನಜಃ ಪದಯೋ ವಿಧಾಯ ಸರ್ವಾಂಗಕೈ ಪ್ರಣತಿಮಸ್ಯ ಚಕಾರ ಭಕ್ತ್ಯ. ನೋಡ್ರಿ, ಆ ಹನುಮಂತ ದೇವರು ಯಾವ ಚೂಡಾಮಣಿಯನ್ನು ತೆಗೆದುಕೊಂಡು ಬಂದ್ರಲ್ಲ, ಅದನ್ನ ಬಂದು ಎಲ್ಲಿಡ್ತಾರೆ ಗೊತ್ತಾ? ಕೈಯಲ್ಲಿ ತಗೊಳ್ರಿ ಅಂತ ಹೇಳೋದಿಲ್ಲ ಅಂತೆ, ಪಾದದ ಹತ್ತಿರ ಇಟ್ಟು ಬಿಡ್ತಾರೆ. ಪಾದದ ಹತ್ತಿರ ಇಟ್ಟು ಅಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರಂತೆ, ನಮಸ್ಕಾರವನ್ನು ಮಾಡ್ತಾರಂತೆ. ಏನೋ ನೀನು ನನಗೆ ಶಕ್ತಿಯನ್ನು ಕೊಟ್ಟು ನೀನೇ ಮಾಡಿಸಿದ್ದು ಅನ್ನುವ ಅನುಸಂಧಾನದಿಂದ. ಆದ್ರೆ ರಾಮದೇವರಿಗೆ ಏನು ಕೊಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಹೇಳಿದರು, ರಾಮೋಪಿ ನಾನ್ಯದವದಾತು ಮನುಷ್ಯ ಯೋಗ್ಯಂ ಅತ್ಯಂತ ಭಕ್ತಿ ಭರಿತಸ್ಯ ವಿಲಕ್ಷ ಕಿಂಚಿತ ಸ್ವಪ್ರದಾನವಧಿಕಂ ಪವನಾತ್ಮಜಸ್ಯ ಕುರ್ವಂಸಮಾಷ್ಟಿಶುಭಂ ಪರಮಾಭಿತುಷ್ಟಃ ಅಂತ ಹೇಳ್ತಾರೆ. ಏನು ಮಾಡಲಿ ಅಂತ, ಏನ್ ಕೊಡಬೇಕು ಅಂತ ಯೋಚನೆಯನ್ನು ಮಾಡಿದ್ರು ಕೂಡ ಕೊಡ್ಲಿಕ್ಕೆ ಸಾಕಾಗ್ತಾ ಇಲ್ಲ ಅಂತ. ಯಾವುದು ಕೊಟ್ಟರು ಸಣ್ಣದು ಅಂತ ಅನಿಸ್ತವಂತೆ ರಾಮದೇವರಿಗೆ. ಅದಕ್ಕೆ ಸ್ವಾರ್ಥ ಪ್ರಧಾನ ತನ್ನನ್ನೇ ತಾನು ಕೊಟ್ಟು ಬಿಟ್ರಂತೆ. ಏನೆಂತಹ ರಾಮದೇವರ ಕಾರುಣ್ಯ ಎಷ್ಟು!
ನಿನ್ನೆ ಕೇಶವಾಚಾರ್ಯರು ಹೇಳಬೇಕಾದ್ರೆ ಒಂದು ಮಾತನ್ನ ಹೇಳಿದರು, ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳಿ. ಧರ್ಮಕ್ಕೆ ಪ್ರತಿರೂಪದಂತೆ ಇರುವವನು ಶ್ರೀರಾಮಚಂದ್ರ. ಅದರಂತೆ ರಾಮದೇವರು ಏನು ಕೊಡಬೇಕು ಅನ್ನೋದು ಗೊತ್ತಾಗದೇನೆ ತನ್ನ ಆತ್ಮ ಪ್ರಧಾನವನ್ನೇ, ಸ್ವಾತ್ಮ ಪ್ರಧಾನವನ್ನೇ, ಅಂದ್ರೆ ಏನು, ಆಲಿಂಗನವನ್ನು ಮಾಡಿಕೊಂಡ್ರಂತೆ. ಆಲಿಂಗನವನ್ನು ಮಾಡಿಕೊಳ್ತಾರಂತೆ. ಇನ್ನ ಹನುಮಂತ ದೇವರು ಇನ್ನೇನು ಬೇಕು? ಯಾವುದು ಕೊಟ್ಟರೆ ತೃಪ್ತಿ ಆಗೋದಿಲ್ಲ ಮನುಷ್ಯನಿಗೆ. ಇಂತಹದನ್ನು ಕೊಟ್ಟರೆ ಅದ್ಭುತ ತೃಪ್ತಿ ಮನುಷ್ಯನಿಗೆ. ನಮಗೂ ಇರುತ್ತೆ, ಏನ್ ಕೊಟ್ಟರು ತೃಪ್ತಿ ಅನ್ನೋದು ಇರೋದಿಲ್ಲ. ಅದಕ್ಕೆ ದಾಸರು ನಮಗಾಗಿನೇ ಮಾಡಿಕೊಟ್ಟಂಥದ್ದು. ಏನ್ ಕೊಟ್ಟರು ತೃಪ್ತಿ ಇರೋದಿಲ್ಲ. ಅದಕ್ಕಾಗಿ ಇಷ್ಟು ಕೊಟ್ಟರೆ ಮತ್ತಷ್ಟು ಬೇಕೆಂಬಾಸೆ, ಮತ್ತಷ್ಟು ಕೊಟ್ಟರೆ ಇನ್ನಷ್ಟು ಬೇಕೆಂಬಾಸೆ ಅಂತ ಹೇಳಿ. ಅದಕ್ಕೆ ದಾಸರು ಒಂದು ಕಡೆಯಲ್ಲಿ ಹೇಳ್ತಾರೆ, ರಂಗವಿಠಲದಾಸ ನಮ್ಮ ಶ್ರೀಪಾದರಾಜರ ಒಂದು ಕಡೆಯಲ್ಲಿ ಹೇಳ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರ್ತದೆ ಅಂತ. ಹೌದಾ? ಹಾಗಾದ್ರೆ ವಾಯುದೇವರಿಗೆ ಇದ್ದಂತಹ ಆಸೆ ಏನು, ನಮ್ಮಂಥವರಿಗಿರುವ ಆಸೆ ಏನು ಅನ್ನೋದನ್ನು ಹೇಳ್ತಾರೆ. ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ಧನದಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ತನಯರಿಂ ಸಂತೋಷ ಕೆಲವರಿಗೆ ಲೋಕದಲ್ಲಿ, ಇನಿತು ಸಂತೋಷ ಅವರವರಿಗಾಗಲಿ. ಹಾಗಾದ್ರೆ ನನಗೆ ನೀನು ಕೊಡಬೇಕು ಭಗವಂತ, ನಿನ್ನ ನೆನೆವ ಸಂತೋಷ ಎನಗಾಗಲಿ ನಮ್ಮ ರಂಗ ವಿಠಲ. ನಿನ್ನನ್ನ ನೆನೆಯುವಂತಹ ಒಂದು ಸಂತೋಷ ನನಗೆ ಕೊಡು ಅಂತ ಹೇಳಿ ಶ್ರೀಪಾದರಾಜರ ಪ್ರಾರ್ಥನೆಯನ್ನ ಮಾಡಿದ ಹಾಗೆ, ಅದೇ ರೀತಿಯಲ್ಲಿ ಆ ಹನುಮಂತ ದೇವರು ಅದನ್ನೇ ಅಪೇಕ್ಷೆಯನ್ನು ಪಡ್ತಾ ಇದ್ರು. ಇಷ್ಟೆಲ್ಲ ಆಯಿತು, ಸನ್ನಿಧಾನ ಎಲ್ಲವೂ ಕೂಡ ನೆರವೇರಿತು. ಅಲ್ಲಿಯ ಸಂದೇಶವನ್ನೆಲ್ಲವನ್ನು ಕೂಡ ಮುಟ್ಟಿಸ್ತಾರೆ. ಮುಟ್ಟಿಸಿದ ನಂತರದಲ್ಲಿ ಇದನ್ನ ಮುಟ್ಟಿಸಿದ ನಂತರದಲ್ಲಿ ಬಹಳ ಸಂತೋಷದಿಂದಾಗಿ ಶ್ರೀರಾಮಚಂದ್ರ ದೇವರಿಗೆ ಪಾದಕ್ಕೆ ಎರಗಿ ಅನಂತ ನಮಸ್ಕಾರಗಳನ್ನ ಸಮರ್ಪಣೆಯನ್ನು ಮಾಡ್ತಾರೆ. ಇನ್ನ ಈ ಜಗತ್ತಿನಲ್ಲಿ ಇಂತಹ ಭಾಗ್ಯ ಇನ್ಯಾರಿಗೆ ಉಂಟು? ನಾವು ಯಾವಾಗಲೂ ಅಪರಾಧಗಳನ್ನೇ ನಾವು ಮಾಡ್ತಾ ಇರ್ತೇವೆ. ಹೀಗಾಗಿ ನಮಗೆ ಇಂಥವೆಲ್ಲ ಸಿಗೋದೇ ಇಲ್ಲ. ಅದಕ್ಕಾಗಿಯೇ ದಾಸರು ನಮಗಾಗಿ ಅಂತಲೇ ಒಂದು ಹಾಡನ್ನ ರಚನೆಯನ್ನು ಮಾಡಿಕೊಟ್ಟಿದ್ದಾರೆ, ಬಹಳ ಅದ್ಭುತವಾದಂತಹ. ಎಂದೆಂದು ಹಿರಿಯರ ನಿಂದಿಸಿದೆನು ಚೆಲ್ವ, ಚಂದನ ಗಂಧಿಯೊಳು ಸರಸವಾಡಿದೆ, ಎಂದೆಂದು ಹಿರಿಯರ ನಿಂದಿಸಿದೆನು ಚೆಲ್ವ. ಚಂದನ ಗಂಧಿಯೊಳು ಸರಸವಾಡಿದೆ, ಬಂಧು ಬಾಂಧವರ ನಡಿಗೂ ಹೂವಿಂಕನ ತೋರೆ, ಬಂದಾಡ್ಡೆಯರನು ಬೇಕೆಂದು ತೋರದೆ, ಕುಂದ ಕುಡ್ಮಲದಂತೆ ಚಂದಿರ ಮದನೆ ಎಂದೆಂದು ನಿನ್ನಯ ಪಾದಾರವಿಂದವ ಸ್ಮರಿಸೇನೋ. ಒಂದು ದಿನವು ನಾನು ಎಂದು ಬಳಿಯಲು ಗಂಧ ಪುಷ್ಪಾರ್ಚನೆಗಳ ಮಾಡೇನೋ ಎನ್ನ ಸರ್ವಾಪರಾಧವನು ಕ್ಷಮಿಸಯ್ಯ. ಗರ್ವಾಂಧಕಾರವನು ಬಿಡಿಸಿ ರಕ್ಷಿಸೋ ಸರ್ವಾಪರಾಧವನು ಅಂತ ಹೇಳ್ತಾ ಅನೇಕ ಅಪರಾಧಗಳನ್ನು ನಾವು ಮಾಡ್ತೇವೆ. ಆ ಅಪರಾಧಗಳನ್ನ ನಾವೇನಾದರೂ ಪಶ್ಚಾತ್ತಾಪದಿಂದಾಗಿ ನಾವು ಬಿಟ್ಟರೆ ಹನುಮಂತ ದೇವರಂತೆ ಆಗದೆ ಹೋದರೂ ನಮ್ಮ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಯೋಗ್ಯವಾದ ಜನ್ಮಗಳು, ಯೋಗ್ಯವಾದಂತಹ ಪುಣ್ಯ ಪ್ರಾಪ್ತಿಯಾಗುವಂತಹ ಇಂತಹ ಪ್ರಸಂಗಗಳು ಸಿಗ್ತವೆ. ಆ ಪುಣ್ಯ ಪ್ರಾಪ್ತಿ ಆಗಬೇಕು ಅಂತಾದ್ರೂ ಕೂಡ ದೇವರ, ಗುರುಗಳ, ಹಿರಿಯರ ಅನುಗ್ರಹ ಬೇಕು. ಇಲ್ಲ ಅಂದ್ರೆ ಬರುವಂತಹದ್ದಲ್ಲ. ಅದಕ್ಕಾಗಿಯೇ ದಾಸರು ಒಂದು ಕಡೆಯಲ್ಲಿ ವರ್ಣನೆಯನ್ನು ಮಾಡ್ತಾರೆ, ಎಷ್ಟು ಜನುಮದ ಪುಣ್ಯ ಬಂದೊದಗಿತೋ, ಎಷ್ಟು ಪುಣ್ಯವಂತರೋ ನಮ್ಮ ಹಿರಿಯರು, ಎಷ್ಟು ದೇವತೆಗಳು ನಮಗೆ ಹರಿಸಿದರು, ಎಷ್ಟು ದೇವತೆಗಳು ನಮಗೆ ಹರಿಸಿದರು, ದೃಷ್ಟಿಗೋಚರ ನಮ್ಮ ವ್ಯಾಸ ವಿಠಲ ಬಲ್ಲ ಬಂದ ಮಾನಸಕ್ಕೆ, ಶ್ರೀಹರಿ ಬಂದ ಮಾನಸಕ್ಕೆ ಅಂತ ಹೇಳಿದ ಹಾಗೆ ಈ ರೀತಿಯಾಗಿ ಅನಂತ ಜನ್ಮದ ಪುಣ್ಯ ಇದ್ದರೆ ಮಾತ್ರವೇ ಇಂತಹ ಒಂದು ಜ್ಞಾನ ಕಾರ್ಯಗಳು, ಇಂತಹ ಒಂದು ಶ್ರೇಷ್ಠವಾದಂತಹ ವಿದ್ಯಾಲಯದಲ್ಲಿ ಸೇರಿ ಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾವು ಪುಣ್ಯವಂತರು. ಯಾಕೆ ಅಂದ್ರೆ ನಿಮ್ಮಂತಹ ಯೋಗ್ಯರಾದವರಿಗೆ ಒಂದು ನಾಲ್ಕು ಅಕ್ಷರಗಳನ್ನು ಹೇಳುವಂತಹ ಪುಣ್ಯ ಒದಗಿಸಿಕೊಟ್ಟಿದ್ದಾನೆ. ನೀವು ಇಂಥ ಎಷ್ಟು ಪುಣ್ಯವಂತರು ಅಂತಂದ್ರೆ ಇಂತಹ ಗುರುಗಳು ಸಿಕ್ಕಿದ್ದಾರಲ್ಲ ಅಂತ ಅನ್ನೋದಕ್ಕಾಗಿ ನೀವೆಲ್ಲರೂ ಕೂಡ ಪುಣ್ಯವಂತರು. ಹೀಗಾಗಿ ಆ ಪುಣ್ಯ ನಮಗೂ ನಿಮಗೂ ಎಲ್ಲರಿಗೂ ದಕ್ಕಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇಂತಹ ಒಂದು ಶ್ರೇಷ್ಠವಾದ ಕಾರ್ಯಕ್ರಮವನ್ನ ನೀವೇನು ಗೋವಾದವರೆಲ್ಲರೂ ಸೇರಿ ಇಂತಹ ಒಂದು ಮಹತ್ತರವಾದ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಬಹಳ ಸಂತೋಷದ ವಿಷಯ. ಮಾಡಿದಂತಹ ಸೇವೆಯನ್ನು ಮಾಡಿದಂತಹ ಗಟ್ಟಿಯಾಗಿ ನಿಂತು ಮಾಡಿದ ಎಲ್ಲರಿಗೂ ಕೂಡ ದೇವರು ದೀರ್ಘವಾದ ಆಯು ಆರೋಗ್ಯ ಎಲ್ಲವನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಈ ಒಂದು ಪುಟ್ಟದಾದ ಚಿಕ್ಕದಾದ ಅವಕಾಶವನ್ನ ನನಗೆ ಕೊಟ್ಟಿದ್ದಕ್ಕೋಸ್ಕರವಾಗಿ ಪೂಜ್ಯ ವಿದ್ವಾಂಸರಾದಂತಹ ಆಚಾರ್ಯರಿಗೂ ನನ್ನ ನಮನಗಳನ್ನು ಸಮರ್ಪಣೆಯನ್ನು ಮಾಡ್ತಾ, ಇಲ್ಲಿ ಸನ್ನಿಹಿತರಾದಂತಹ ಫಣೀಂದ್ರಾಚಾರ್ಯರು, ಕೇಶವಾಚಾರ್ಯರು, ಮುಕುಂದಾಚಾರ್ಯರು ಇವರೇ ಮೊದಲಾದ ಎಲ್ಲ ವಿದ್ವಾಂಸರಿಗೂ ನಮನಗಳನ್ನ ಸಮರ್ಪಣೆಯನ್ನು ಮಾಡ್ತಾ, ಆಡಬೇಕಾದ ದೋಷಗಳನ್ನು ಮತ್ತು ಗುಣಗಳೇನಾದರೂ ಇದ್ದರೆ ಅಭಿಮಾನಿ ಗುರುಗಳದ್ದು ಅಂತ ಚಿಂತನೆಯನ್ನು ಮಾಡ್ತಾ, ಉಪದೇಶ ಮಾಡಿದ ಗುರುಗಳದ್ದು ಅಂತ ಚಿಂತನೆ ಮಾಡ್ತಾ, ಹರೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು.